ಈತ ಹೇಳೋದೇನು ಅಂತಂದ್ರೆ, ಕ್ಷಣ ಕ್ಷಣದ ಸುದ್ದಿ ಬ್ರೇಕಿಂಗ್ ಆಗ್ತಾ ಇದೆ. ಈ ಬ್ರೇಕಿಂಗ್ ಯಾರು ಕೊಟ್ಟರು? ಕಮಿಷನರೇ ಕೊಟ್ಟಿಲ್ಲ ತಾನೇ ಹೇಳ್ತಾ ಇರೋದು. ಹಾಗಿದ್ರೆ ಮಾಧ್ಯಮಗಳಿಗೆ ಸುದ್ದಿ ಎಲ್ಲಿಂದ ಬಂತು ಅನ್ನೋ ಪ್ರಶ್ನೆ. ಈಗ ಉತ್ತರ ಉತ್ತರ ಕೇಳಿಸ್ಕೊಳ್ಳಿ
ಹೋಗುತ್ತೆ ಅಂತ. ನಾವಾಗ್ಲಿ ತನಿಖಾಧಿಕಾರಿಯಾಗ್ಲಿ ಮೀಡಿಯಾ ಮುಂದೆ ಹೋಗಿಲ್ಲ, ಮಾಧ್ಯಮದವರು ಅವರ ಕೆಲಸ ಮಾಡ್ತಾ ಇದ್ದಾರೆ ಎಸ್ ಪಿ ಪಿ ಅವರು ಹೇಳಿದ್ದು. ಅದರ ಜೊತೆಗೆ
ಅಷ್ಟೇ. ಮಾಧ್ಯಮದವರು ಅವ್ರ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಮಾಧ್ಯಮದವರು ತಲೆ ತನ್ನ ತಿಲ್ ತಲೆ ತಿರುಗ್ತಾನ ತಿರುಗ್ತಾನವನ್ನ ತೋರಿಸ್ತಾ ಇದ್ದಾರೆ ಅಂತ ಅರ್ಥ. ನಾವು ಸುದ್ದಿ ಕೊಟ್ಟಿಲ್ಲ, ಮಾಧ್ಯಮದವ್ರೇನೋ ತಲೆಗೆ ಬಂದಂಗೆ ಮಾತಾಡ್ಕೊಂಡ್ರೆ, ಬಾಯಿಗೆ ಬಂದಂಗೆ ಮಾತಾಡ್ಕೊಂಡ್ರೆ ಅದಕ್ಕೆ ನಾವು ಹೊಣೆ ಅಲ್ಲ ಅಂತ ನೀಟಾಗಿ ಸರ್ಕಾರಿ ವಕೀಲರು ಹೇಳಿರುವಂಥದ್ದು ಇಂಥ ಅಯೋಗ್ಯ ಮಾಧ್ಯಮ ಮಾಧ್ಯಮದವರ ಮುಖಕ್ಕೆ ಹೊಡೆದಿರುವಂಥದ್ದು. ನಾಚಿಕೆ ಇಲ್ಲದೆ, ಮಾನ ಮರ್ಯಾದೆ ಇಲ್ಲದೆ, ಅದನ್ನೆಲ್ಲ ತನಗೆ ಫೇವರ್ ಅನ್ನೋ ರೀತಿಯಲ್ಲಿ, ತನ್ನನ್ನು ಹಾಡಿ ಹೊಗಳೋ ರೀತಿ ರೀತಿಯಲ್ಲಿ ಹೇಳ್ಕೊತಾ ಇರುವಂಥ ಅವಿವೇಕಿ ಮಾಧ್ಯಮ. ಪೊಲೀಸ್ನವ್ರು ಹೇಳ್ತಾ ಇದ್ದಾರೆ ತನಿಖೆ ಮುಗ್ದಿಲ್ಲ, ಇನ್ನ ನಾಲ್ಕು ದಿವಸ ಕಸ್ಟಡಿಗೆ ಬೇಕು ಅಂತ. ಆದ್ರೆ ಅಜಿತ್ ಆಲ್ರೆಡಿ ತನಿಖೆಯನ್ನು ಮುಗಿಸಿ ದರ್ಶನ್ ಒಬ್ಬ ಕಲೆಗಡಕ ಅಂತ ಆಗಲೇ ಸೀಲ್ ಒತ್ತಿ ಕೊಟ್ಟಿದ್ದಾಗಿತ್ತಲ್ಲ. ಏನ್ ಮಾಡ್ಬೇಕು? ಇಂಥ ಇಂಥ ಸುಳ್ಳು ಏನ್ ಮಾಡ್ಬೇಕು? ಮುಂದಕ್ಕೆ ನೋಡಿ ಇನ್ನ ಏನೇನು ಸುಳ್ಳು ಹೇಳ್ತಾನೆ
ನಿನ್ನೆ ನಾನು ಹೇಳಿದ್ದು, ನಾಳೆ ಸಾಯಂಕಾಲ ನ್ಯಾಯಾಧೀಶರ ಮುಂದೆ ನಿಲ್ಲಿಸಿ ನಮ್ಮ ತನಿಖೆ ಮುಗಿದಿದೆ, ಕಳಿಸಿ ಇವ್ರನ್ನ ಜೈಲಿಗೆ ಅಂತಾರೆ ಅಂತ. ಬಟ್ ಇವತ್ತಿನ ಸೀನೆ ಬೇರೆ.
ಅನ್ಕೊಂಬಿಟ್ಟಿದ್ದಂತೆ. ನಾಳೆ ಕೋರ್ಟಿನ ಮುಂದೆ ನಿಲ್ಲಿಸಿ ತನಿಖೆ ಮುಗೀತು ಅಂತ ಪೊಲೀಸ್ನವ್ರು ಹೇಳ್ತಾರೆ ಅಂತ ಈತ ಅನ್ಕೊಂಬಿಟ್ಟಿದ್ದಂತೆ. ಸುಪೀರಿಯರಾ ಪೊಲೀಸ್ನವ್ರಿಗೆ? ಅಲ್ಲೇನೇನು ತನಿಖೆ ಆಗುತ್ತೆ, ನಾಳೆ ಆ ಪೊಲೀಸ್ನವ್ರು ಏನು ಹೇಳ್ತಾರೆ ಅಂತ ಇವನೇ ಅಸ್ಯೂಮ್ ಮಾಡ್ಕೊಂಡ್ಬಿಡ್ತಾನ? ಅನ್ಸ್ಯೂಮ್ ಮಾಡ್ಕೊಂಡು ಅದನ್ನ ಜನರ ಮುಂದೆ ಇಟ್ಬಿಡೋದಾ? ನೀನು ಅಸ್ಯೂಮ್ ಮಾಡ್ಕೊಂಡಿದ್ದು ನಾಳೆ ಬೆಳಿಗ್ಗೆ ಸುಳ್ಳು ಅಂತ ಗೊತ್ತಾದಾಗ ನೀನ್ ನಿನ್ನೆವರೆಗೆ ಹೇಳ್ದಂಥ ಸುಳ್ಳುಗಳಿಗೆ ಏನು ಪ್ರಾಯಶ್ಚಿತ್ತ ಏನು ನಿನಗೆ? ನೋಡೋಣ ನೋಡೋಣ, ಹಾಗೆ ನೋಡ್ತಾ ಇರಿ. ಅವನು ಇಂಚಿಂಚು ಸುಳ್ಳುಗಳನ್ನ ಹೇಗೆ ಬ್ರೇಕ್ ಮಾಡೋಣ ನೋಡೋಣ.
ಇವತ್ತು ನಿಲ್ಲಿಸಿ ಹದಿನಾಲ್ಕು ಜನರನ್ನು ಕರ್ಕೊಂಡು ಹೋಗಿದ್ರು. ಹದಿನಾಲ್ಕು ಜನರ ಪೈಕಿ ಎಸ್ ಪಿ ಪಿ ಅವರು ಪ್ರಸನ್ನ ಕುಮಾರ್ ಲಿಸ್ಟ್ ಕೊಟ್ಟರು. Accused number so and so so and so so and so so and so, ಇವ್ರದ್ದು ತನಿಖೆ ಮುಗಿದಿದೆ, ಇವ್ರನ್ನ ಕಳಿಸಿ ಜೈಲಿಗೆ. Accused number so and so so and so, ಈ ನಾಲ್ಕು ಜನರ ತನಿಖೆ ಇನ್ನೂ ನಡೀಬೇಕಾಗಿದೆ, ಇವ್ರನ್ನ ವಾಪಸ್
Accused number so and so so and so so and so ಯಾರು ಹೇಳ್ತಾ ಇರೋದು? ಸರ್ಕಾರಿ ವಕೀಲರು ಪೊಲೀಸ್ನವರ ಪರವಾಗಿ ಹೇಳ್ತಾ ಇರುವಂಥದ್ದು ಜಡ್ಜ್ ಮುಂದೆ. ಈ accused number so and so so and so so and so ಯಾರದು? ದರ್ಶನ್ ಮತ್ತೆ ಆತನ ಇತರ ಮೂರು ಜನ ಸಂಗಡಿಗರು. ಇವರ ಇನ್ನೂ ತನಿಖೆ ಬಾಕಿ ಇದೆ, ಹಾಗಾಗಿ ಇವರನ್ನ ನಮ್ಮ ವಶಕ್ಕೆ ಕೊಡಿ. ಅಜಿತ್ ಇವತ್ತೇ ಹೇಳ್ತಾ ಇರೋದು. ಇದಕ್ಕೆ ಮುಂಚೆ ನಿನ್ನೆವರೆಗೂ ಹೇಳಿದ್ದೇನೆ, ತನಿಖೆನಲ್ಲಿ ಹಾಗೆ ಕಂಡು ಬಂದಿದೆ, ತನಿಖೆನಲ್ಲಿ ಹೀಗೆ ಕಂಡು ಬಂದಿದೆ, ತನಿಖೆನಲ್ಲಿ ಅದು ಗೊತ್ತಾಗಿದೆ, ತನಿಖೆನಲ್ಲಿ ಇದು ಗೊತ್ತಾಗಿದೆ. ಮುಂದಕ್ಕಿದೆ, ಮುಂದಕ್ಕೆ ನೋಡಿ.
ನಾಲ್ಕು ದಿವಸ ನಮ್ಮ ಕಸ್ಟಡಿ ಕೊಡಿ ಅಂತ ಕೇಳಿದ್ರು. ಮಧ್ಯಾಹ್ನನೇ ಸುದ್ದಿ ಬಂದಿತ್ತಿದು. ಮತ್ತೆ ಕಸ್ಟಡಿ ಕೇಳ್ತಾರೆ. ಯಾರ್ಯಾರನ್ನ ಕೇಳ್ತಾರೆ ಅಂದರೆ ದರ್ಶನ್ ಸೇರಿದಂತೆ ನಾಲ್ಕು ಜನರನ್ನ ಕಸ್ಟಡಿ ಕೇಳ್ತಾರೆ ಅಂತ. ಹಾಗೆ ಆಯಿತು.
ಪ್ರಬಲವಾದ ಪ್ರತಿವಾದಗಳಾದವು. ಇವರನ್ನ ಪೊಲೀಸ್ ಕಸ್ಟಡಿ ಕೊಡಬೇಡಿ, ಪೊಲೀಸ್ ಕಸ್ಟಡಿ ಎಕ್ಸ್ಟೆಂಡ್,
ಇದೊಂದು ಚೂರು ಮತ್ತೆ ರಿಪೀಟ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಸರ್ಕಾರದ ಪರವಾದಂಥ ವಕೀಲರು ಮಾತಾಡುವಾಗ ಅವ್ರು ಏನು ಮಾತಾಡ್ರು ಅಂತ ಹೇಳುವಾಗ ಅಜಿತ್ನಲ್ಲಿರುವಂತಹ ಆ ಒಂದು ಉದ್ರೇಕವನ್ನ ನೀವು ಗಮನಿಸಿ, ಆತನ ವಾಯ್ಸ್ ಅಲ್ಲಿ ಮಟ್ಟಕ್ಕೆ ರೈಸ್ ಆಗುತ್ತೆ ಅಂತ. ಅಂದ್ರೆ ಸರ್ಕಾರಿ ವಕೀಲರು ದರ್ಶನ್ ವಿರುದ್ಧ ಮಾತಾಡ್ತಾ ಇರೋದನ್ನ ನಾನು ಹುಮ್ಮಸ್ಸಿಂದ ಹೇಳಬೇಕು ಅಂದ್ರೆ ಈತನ ಒಳಗಡೆ ಇರುವಂತಹ ಒಂದು ಪೂರ್ವಾಗ್ರಹ ಪೀಡಿತವಾದಂತಹ ಬೆಂಕಿ ಮತ್ತು ವಿಷ ಎಷ್ಟು ಜೋರಾಗಿ ಆಚೆ ಬರುತ್ತೆ ಕೇಳಿಸ್ಕೊಳ್ಳಿ. ಆ ವಾಯ್ಸ್ ನೋಡಿ,
ಇವರನ್ನ ಪೊಲೀಸ್ ಕಸ್ಟಡಿ ಕೊಡಬೇಡಿ, ಪೊಲೀಸ್ ಕಸ್ಟಡಿ ಎಕ್ಸ್ಟೆಂಡ್ ಮಾಡಬೇಡಿ, ನ್ಯಾಯಾಂಗ ಬಂಧನಕ್ಕೆ ಕಳಿಸಿ ಅಂತ ದರ್ಶನ್ ಮತ್ತು ಇತರ ಅಕ್ಯೂಸ್ಡ್ ಪರ ವಕೀಲರು ಗಟ್ಟಿಯಾಗಿ ನಿಂತ್ಕೊಂಡು ವಾದ ಮಾಡಿದ್ರು, ಗಟ್ಟಿಯಾಗಿ ನಿಂತ್ಕೊಂಡು ವಾದ ಮಾಡಿದ್ರು. But special public prosecutor Prasanna Kumar
ಕೇಳಿಸ್ಕೊಂಡ್ರಲ್ಲ, ದರ್ಶನ್ ಪರವಾಗಿ ಅವರು ವಾದ ಮಾಡ್ತರು ಅನ್ನೋದನ್ನ ತುಂಬಾ ದೊಡ್ಡದಾಗಿ ಉದ್ರೇಕವಾಗಿ ಅತಿರೇಕವಾಗಿ ಮಂಡಿಸುವಂಥದ್ದು. ಆದರೆ ದರ್ಶನ್ ವಿರುದ್ಧವಾಗಿ ಸರ್ಕಾರ ವಕೀಲರು ಮಾತಾಡುವಾಗ ಮೆದುವಾಗಿ ಮಾತಾಡುವಂಥದ್ದು, ಅಂದ್ರೆ ಅದು ಸಾಫ್ಟ್ ಆಗಿತ್ತು, ಸರಿಯಾಗಿತ್ತು ಅಂತ. ಇನ್ನು ಮುಂದೆ ಅವರಿಬ್ಬರು ಜಟಾಪಟಿಯನ್ನ ಅವರು ವಿವರಿಸುವಂಥದ್ದು ನೋಡಿ.
ಅವರ ವಾದದ ಮುಂದೆ ಬೇರೆ ಯಾರ ವಾದವೂ ನಿಲ್ಲಲಿಲ್ಲ. ಅಂತಿಮವಾಗಿ ಏನಾಯಿತು? ಆರೋಪಿ ನಂಬರ್ ಎರಡು ದರ್ಶನ್.
ಅಂತಿಮವಾಗಿ ಏನಾಯ್ತು, ಆರೋಪಿ ನಂಬರ್ ದರ್ಶನ್, ಆರೋಪಿ ನಂಬರ್ ಎರಡು ದರ್ಶನ್ ಅವ್ರನ್ನ ಮತ್ತೆ ಪೊಲೀಸ್ ಕಸ್ಟಡಿ ಕೊಟ್ಟರು. ಪ್ರಸನ್ನ ಕುಮಾರ್ ಅವರ ವಾದದ ಮುಂದೆ ಯಾರ ವಾದವೂ ನಿಲ್ಲಲಿಲ್ಲ. ಅಂದ್ರೆ ಒಬ್ಬ ಸುದ್ದಿ ನಿರೂಪಕ ನ್ಯೂಟ್ರಲ್ ಆಗಿ ನಿಂತ್ಕೊಂಡು ಅಲ್ಲಿದ್ದಂಥ ವಿಷಯವನ್ನ ಸಮಾಧಾನವಾಗಿ ಹೇಳ್ಬೇಕಾ, ಅಥವಾ ಅಲ್ಲಿದ್ದಂಥ ವಿಷಯ ಎರಡು ವೈರುಧ್ಯಗಳನ್ನ ಒಂದರ ಪರವಾಗಿ ನಿಂತು ಇನ್ನೊಂದನ್ನ ವೈಭವೀಕರಿಸುವಂಥದ್ದು ಅಥವಾ ಇನ್ನೊಂದನ್ನ ತುಚ್ಛೀಕರಿಸುವಂಥದ್ದು ದಾಟಿನಲ್ಲಿ ಮಾತಾಡ್ಬೇಕಾ? ಇಲ್ಲೇ ಗೊತ್ತಾಗತ್ತೆ ಈ ಅಜಿತ್ ಅನ್ನುವಂತಹ ಅವಿವೇಕಿಯ ತಲೆ ಒಳಗಡೆ ಇರುವಂಥದ್ದು ಕೇವಲ ವಿಷ ವಿಷ ವಿಷ, ವೈಯಕ್ತಿಕ ದ್ವೇಷ. ಇನ್ನು ಮುಂದಕ್ಕೆ ಸ್ವಲ್ಪ ಫಾರ್ವರ್ಡ್ ಮಾಡಿ ನೋಡ್ತೀನಿ, ಏನೇನು ಹೇಳ್ತಾನೆ ಕೇಳಿಸ್ಕೊಳ್ಳಿ.
ಇಷ್ಟೆಲ್ಲ ಆದಮೇಲೆ ನ್ಯಾಯಾಧೀಶರು ತೀರ್ಪು ಬರ್ಸೋದಕ್ಕೆ ಶುರು ಮಾಡಿಬಿಟ್ಟಿದ್ರಂತೆ. ಕೋರ್ಟ್ ಒಳಗಡೆ ಇದ್ದವ್ರು ಹೇಳ್ತಾರೆ, ಅಂದರೆ ಮತ್ತೆ ಹೆಚ್ಚಿನ ಪೊಲೀಸ್ ಕಸ್ಟಡಿಗೆ ಯಾರೂ ಇಲ್ಲ, ಎಲ್ಲರೂ ಜೈಲಿಗೆ ಹೋಗಲಿ ಅಂತ ತೀರ್ಪು ಬರ್ಸೋದಕ್ಕೆ ಶುರು ಮಾಡಿದ್ರಂತೆ. ಆವಾಗ ಎಸ್ ಪಿ ಪಿ ಸ್ವಲ್ಪ ಸಿಟ್ಟಿಗೆದ್ರು ಅಂತ ಹೇಳೋದಕ್ಕೆ ಬರೋದಿಲ್ಲ, ಹೈಪರ್ ಆಕ್ಟಿವ್ ಆದರು ಪ್ರಸನ್ನ ಕುಮಾರ್ ಅವರು.
ಕೇಳಿಸ್ಕೊಂಡ್ರಲ್ಲ, ನ್ಯಾಯಾಧೀಶರು ತೀರ್ಪನ್ನ ಬರೆಯೋದಕ್ಕೆ ಸಿದ್ಧವಾಗಬಿಟ್ಟಿದ್ರಂತೆ. ಕೋರ್ಟಲ್ಲಿದ್ದವ್ರು ಯಾರೋ ಹೇಳ್ತಾರಂತ ಅದನ್ನ. ತೀರ್ಪು ಬರೆಯುವಾಗ ಇರುವಂತಹ ಆ ಸಂದರ್ಭವನ್ನ ಯಾರೋ ಬಂದು ಇವರಿಗೆ ಹೇಳಿಬಿಟ್ರಂತ ಅಲ್ಲಿಂದ. ಅವ್ರು ಏನ್ ತೀರ್ಪು ಬರಿತಾ ಇದ್ದಾರೆ ಅಂತ ತೀರ್ಪು ಬರೆಯುವಂತಹ ಆ ಸನ್ನಿವೇಶದ ಮಧ್ಯದಲ್ಲಿ ಸರ್ಕಾರಿ ವಕೀಲರು ಎದ್ದು ನಿಂತ್ಕೊಂಡ್ರಂತೆ, ಸಿಟ್ಟು ಮಾಡ್ಕೊಳ್ಳಿಲ್ವಂತೆ. ಅಂದ್ರೆ ನ್ಯಾಯಾಧೀಶರ ಮೇಲೆ ಅವರು ಸಿಟ್ಟು ಮಾಡ್ಕೊಳ್ಳೋ ಮಟ್ಟಕ್ಕೆ ಒಂದು ಸೀನ್ ಕ್ರಿಯೇಟ್ ಆಗುತ್ತೆ. ಒಬ್ಬ ಇಡಿಯಟ್ಗೆ ಅರ್ಥ ಆಗಲ್ವಾ ಇದು? ನ್ಯಾಯಾಲಯದಲ್ಲಿ ಸಿಟ್ಟು ಗಿಟ್ಟು ಸೆಡವು ದ್ವೇಷ ಅದಕ್ಕೆಲ್ಲ ಅವಕಾಶ ಇಲ್ಲ. ಅಲ್ಲಿ ಸಾಕ್ಷಿಗಳು ಮತ್ತೆ ಸಮರ್ಥವಾದ ವಾದಕ್ಕೆ ಮಾತ್ರ ಅವಕಾಶ. ಹೈಪರ್ ಆಕ್ಟಿವ್ ಆದ್ರಂತೆ.
ಏನು ಇವ್ರ ತಾತನ ಮನೆನಾ ಇದು? ಇವರಪ್ಪ ಆಸ್ತಿ ಹಂಚಿಕೆನಲ್ಲಿ ಅವ್ನಿಗೆ ಯಾರಿಗೋ ಒಂದು ಕಾಲು ಎಕರೆ ಕಮ್ಮಿ ಕೊಟ್ಟ, ಇವನ್ಯಾರೋ ಜಾಸ್ತಿ ಕೊಡ್ತಾರೆ ಅಂದ್ರೆ ಅಪ್ಪನ ಮೇಲೆ ಜಗಳ ಮಾಡ್ಕೊಂತಾರಲ್ಲ, ಹಂಗ ಅನ್ಕೊಂಬಿಟ್ಟವನ. ನ್ಯಾಯಾಲಯದೊಳಗಡೆ ಇವರ ವಕೀಲರು ಸಿಟ್ಟಿಗೆದ್ರಂತೆ. ಸಿಟ್ಟಿಗೆದ್ರೆ ಜಡ್ಜ್ ಹೇಳ್ತಾರೆ, ಬಾಯಿ ಮುಚ್ಕೊಂಡು ಆಚೆಗೆ ಹೋಗು ಅಂತ. ನೋಡಿ, ಆ ಆ ನ್ಯಾಯಾಲಯಕ್ಕೂ ನ್ಯಾಯಾಧೀಶರಿಗೂ ಮತ್ತು ನ್ಯಾಯವಾದಿಗಳಿಗೂ ಅವಮಾನ ಮಾಡ್ತಾ ಇರುವಂತ ಅವಿವೇಕಿ ಅಜಿತ್ನ ಸುಳ್ಳು ಮುಂದುವರಿತದೆ. ಸ್ವಲ್ಪ ನೋಡಿ.
ಏನ್ರಿ ರಿಮಾಂಡ್ ಅಪ್ಲಿಕೇಶನ್ ಅಲ್ಲ, ತಗೊಳ್ಳಿ, ಲಾಸ್ಟ್ ಟೈಮದ್ದಿದು, ಅದರ ಹಿಂದಿಂದಿದು, ಈ ಸಲದ್ದಿದು ಅಂತ ರಿಮಾಂಡ್ ಅಪ್ಲಿಕೇಶನ್ಗಳನ್ನು ವಕೀಲರಿಗೆ ಕೊಟ್ಟರು.
ಏನ್ರಿ ಇದು ರಿಮಾಂಡ್ ಅಪ್ಲಿಕೇಶನ್ ಅಲ್ವಾ? ತಗೊಳ್ರಿ ರಿಮಾಂಡ್ ಅಪ್ಲಿಕೇಶನ್, ಮೊದಲನೇ ಸಾರಿ ಇದು, ಎರಡನೇ ಸಾರಿ ಇದು, ಏನ್ರಿ ಇದು ತಗೊಳ್ರಿ, ಬಿಸಾಕ್ಬಿಟ್ರಂತೆ. ಇವನ್ ಮನೆಯಲ್ಲಿ ಕಾಲೇಜು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಇವತ್ತಿಂದ ನಾನು ಬಸ್ಸಲ್ಲಿ ಹೋಗಲ್ಲ, ನನ್ಗೊಂದು ಬೈಕ್ ಕೊಡ್ಸು ಅಂತ ಕೇಳಾಗ ಇವರಪ್ಪ ಏಯ್ ತಗೊಳ್ಳಲಿ ಹೋಗ ಆಚೆಗೆ ಅಂತ ಹೇಳ್ತಾರಲ್ಲ ಹಂಗೆ. ಏನ್ ಈಡಿಯಟ್ ಇವ್ರನ್ನೆಲ್ಲ ಯಾವನ್ರಿ ಕರ್ಕೊಂಡ್ ಬಂದು ಮಾಧ್ಯಮ ಕ್ಷೇತ್ರದಲ್ಲಿ ಕೂರಿಸ್ತೋನು, ಏಯ್ ತಗೊಳ್ರಿ ಇಲ್ಲಿ ರೀ ಹೋಗ್ರಿ ಅಂತ ಬಿಸಾಕ್ಬಿಟ್ರಂತೆ. ಏನ್ ಎದುರುಗಡೆ ಇರೋ ಲಾಯರು ಇವನು ಏನೋ ಕೆಲ್ಸಕ್ಕೆ ಬರ್ತಾ ಇದ್ದವ್ರು, ಎದುರುಗಡೆ ಇದ್ದವರು, ಈ ಲಾಯರ್ ಬಿಸಾಕಿತ್ತಾನೆ ಅವ್ನು ಬಾಚ್ಕೊಂಡು ಹೋಗ್ಬಿಡ್ತಾನೆ. ನ್ಯಾಯಾಲಯದ ಪ್ರೊಸೀಡಿಂಗ್ಸ್ ಬಗ್ಗೆ ಕನಿಷ್ಠ ಗೌರವನೂ ಇಲ್ಲ, ಅರಿವು ಇಲ್ಲ, ಈ ಇಡಿಯಟ್ ಮಾತಾಡುವಂಥದ್ದು. ಇನ್ನು ಮುಂದಕ್ಕೆ ನೋಡೋಣ.
ಅವರ ವಕೀಲರಿಗೆ. ಮತ್ತೆ ದರ್ಶನ್ ಪರ ವಕೀಲರು ಏನು ಹೆಚ್ಚಿನ ವಿಚಾರಣೆ ಮಾಡಬೇಕು ಅಂತಾನೆ ಹೇಳ್ತಾ ಇಲ್ಲ ಇವರು, ಸುಮ್ಮನೆ ವಶಕ್ಕೆ ಕೊಡಿ, ಸುಮ್ಮನೆ ವಶಕ್ಕೆ ಕೊಡಿ ಅಂತಿದ್ದಾರೆ.
ದಯಮಾಡಿ ಈ ಗಮನಿಸಿ, ತುಂಬಾ ಮುಖ್ಯವಾದ ವಿಷಯ ಬರುತ್ತೆ. ಏನು ವಿಚಾರಣೆ ಮಾಡಬೇಕು ಅಂತ ಅವ್ರು ಕೇಳ್ತಾ ಇದ್ರೆ ಅಂತ ಇಲ್ಲಿ ನಿಜವಾದ ಅಜಿತನ ಮುಖ ಅನಾವರಣ ಆಗುವಂಥದ್ದು. ಈ ಮಾಧ್ಯಮದಲ್ಲಿರುವಂತಹ ದರ್ಶನ್ ವಿರುದ್ಧವಾದಂತಹ ನಿಜವಾದ ದ್ವೇಷ ಏನಿದೆಯಲ್ಲ ಅದು ಕಾರ್ಕೊಂಡ್ರದು ಹೇಗೆ ಅಂತ ಇಲ್ಲಿ ಗೊತ್ತಾಗುತ್ತೆ ನೋಡಿ.
ಅದಕ್ಕೆ ಎಸ್ ಪಿ ಪಿ ಅವರು ಹೇಳಿದ್ರು, ಎಲ್ಲವನ್ನೂ ವಿವರವಾಗಿ ರಿಮಾಂಡ್ ಅಪ್ಲಿಕೇಶನ್ನಲ್ಲಿ ಹೇಳಿದ್ದೀವಿ, ಆರೋಪಿಗಳ ಮನೆಯವ್ರಿಗೂ ಕೊಟ್ಟಿದ್ದೀವಿ ಅಂದರು. ಅದಕ್ಕೆ ದರ್ಶನ್ ಪರ ವಕೀಲರು ನಿಮ್ಮ ತನಿಖೆಯ ಮಾಹಿತಿಗಳ ಸೋರಿಕೆ ಆಗ್ತಾ ಇದ್ದಾವೆ ಅಂದರು. ತನಿಖೆಯ ಮಾಹಿತಿಗಳ ಸೋರಿಕೆ ಆಗ್ತಾ ಇದ್ದಾವೆ, ಆರೋಪಿಗಳು ಏನೇನು ಬಾಯ್ಬಿಟ್ರು, ಅವ್ರನ್ನ ಎಲ್ಲಿ ಕರ್ಕೊಂಡು ಹೋಗಿದ್ರು, ಅಲ್ಲಿ ಏನು ಸಿಕ್ತು, ಏನಾಯಿತು, ವಿಷಯಗಳ ಹೊರಗೆ ಬರ್ತಾ ಇದ್ದಾವೆ ಅಂದರು ದರ್ಶನ್ ಪರ ವಕೀಲರು. ಆವಾಗ ಪ್ರಸನ್ನ ಕುಮಾರು, ಈ ಭಾಷಣ ಎಲ್ಲ ಇಲ್ಲಿ ಮಾಡಬೇಡಿ, ನಾನು ಮೀಡಿಯಾ ಮುಂದೆ ಮಾತಾಡಿಲ್ಲ, ಪೊಲೀಸ್ ಅಧಿಕಾರಿಗಳ ಮೀಡಿಯಾ ಮುಂದೆ ಮಾತಾಡಿಲ್ಲ.
ಇದು ತುಂಬಾ ಮುಖ್ಯವಾದ ವಿಚಾರ ಅಂತಂದ್ರೆ ನೀವು ಗಮನಿಸಬೇಕಾಗಿರುವಂಥದ್ದು ಇದು. ದರ್ಶನ್ ಪರ ವಕೀಲರು ಹೇಳ್ತಾರೆ, ಮಾಹಿತಿ ಸೋರಿಕೆ ಆಗ್ತಾ ಇದೆ, ನೀವೇನ್ ವಿಚಾರಣೆ ಮಾಡ್ತಾ ಇದ್ದೀರಿ ಅದೆಲ್ಲವೂ ಸೋರಿಕೆ ಆಗ್ತಾ ಇದೆ, ಹಾಗಾಗಬಾರದು. ನೇರವಾಗಿ ಅದನ್ನ ನೀವೆಲ್ಲಿಡಬೇಕು? ಚಾರ್ಜ್ ಶೀಟ್ ಮೂಲಕ ಕೋರ್ಟ್ ಮುಂದೆ ಇಡಬೇಕು, ಕೋರ್ಟ್ ಅದನ್ನು ಪರಿಶೀಲಿಸುತ್ತೆ. ನೀವು ಅದನ್ನು ಲೀಕ್ ಮಾಡ್ಕೊಂಡ್ ಬರ್ತಾ ಇದ್ದೀರಾ ಅನ್ನುವಂಥ ವಾದವನ್ನ ದರ್ಶನ್ ಪರ ವಕೀಲರು ಅಲ್ಲಿ ಮಂಡಿಸ್ತಾರೆ. ಆಗ ಸರ್ಕಾರಿ ವಕೀಲರು ಹೇಳ್ತಾರೆ, ನಾನಾಗ್ಲಿ ಪೊಲೀಸ್ನವರಾಗ್ಲಿ ಈ ತನಿಖೆಯ ವಿಚಾರಗಳನ್ನ ಎಲ್ಲೂ ಹೇಳಿಲ್ಲ. ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಆ ತನಿಖೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ನವರು ಇಲ್ಲಿವರೆಗೂ ಯಾವ ಮಾಹಿತಿಯನ್ನು ಎಲ್ಲೂ ಹಂಚಿಕೊಂಡಿಲ್ಲ.
ಈ ಮಾಧ್ಯಮದ ಈ ಇಡಿಯಟ್ ಹೇಳ್ಕೊಂಡಿದ್ದು ದರ್ಶನ್ ವಿಚಾರಣೆ ಆ ಇದು ಏನೋ ಪೊಲೀಸ್ ಸ್ಟೇಷನ್ ಸುತ್ತ ಶಾಮಿಯನ್ನ ಹಾಕೊಂಡ್ಬಿಟ್ಟಿದ್ದಾರೆ, ಒಳಗಡೆ ಐಷಾರಾಮಿ ಜೀವನ ನಡೀತಾ ಇದೆ, ಎಣ್ಣೆ ಸಿಗರೆಟ್ ಸಪ್ಲೈ ಆಗ್ತಾ ಇದೆ, ದರ್ಶನ್ ಆರಾಮಾಗಿದೆ ಅಂತ ಫಸ್ಟ್ ಹೇಳಿದಂತ ಸುಳ್ಳು. ಆ ನಂತರ ದರ್ಶನ್ ಪೊಲೀಸ್ನವರ ಕಾಲು ಹಿಡ್ಕೊಂಡಿದ್ದ ಅಂತ ಹೇಳೋದು ಸುಳ್ಳು. ಈಗೇನ್ ಹೇಳ್ತಾ ಇರುವಂಥದ್ದು, ಈಗೇನ್ ಹೇಳಿದ್ದು ನೀವು ಕೇಳಿಸ್ಕೊಂಡಂಗೆ, ಪೊಲೀಸ್ನವರು ತನಿಖೆ ವಿವರಗಳನ್ನೆಲ್ಲೂ ಕೂಡ ಹೊರಗಡೆ ಆಗ್ತಾ ಇಲ್ಲ. ಅಂದ್ರೆ ಒಳಗಡೆ ಏನಾಗ್ತಾ ಇದೆ, ದರ್ಶನ್ನ ಎಲ್ಲಿವರೆಗೂ ಕೂಡ ವಿಚಾರಣೆಗೆ ಅವ್ರು ಒಳಪಡಿಸ್ತಾರೆ, ಕೋರ್ಟ್ ಮುಂದೆ ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಹೇಳ್ತಾರೆ ಪೊಲೀಸ್ನವರು ಅನ್ನೋ ಲವಲೇಶವೂ ಕೂಡ ಈತನ ಗಮನದಲ್ಲಿ ಇಲ್ಲ ಅಂತ ಇಲ್ಲೇ ಅರ್ಥ ಆಗುತ್ತೆ. ಇಷ್ಟೆಲ್ಲ ಗೊತ್ತಿದ್ದು ಕೂಡ ದರ್ಶನ್ ಮೇಲೆ ಇವರು ಇಲ್ಲಿವರೆಗೂ ಮಾಡಿದಂಥ ಆರೋಪಗಳು, ಇಲ್ಲಿವರೆಗೂ ಇವ್ರು ತೆಗೆದಂಥ ಇನ್ವೆಸ್ಟಿಗೇಷನ್ ರಿಪೋರ್ಟ್ಗಳು ಯಾವುದು ಕೂಡ ಪ್ರಯೋಜನ ಬರಲ್ಲ. ಯಾಕಂದ್ರೆ ವಕೀಲರು ಕೋರ್ಟಲ್ಲಿ ಹೇಳ್ತಾ ಇದ್ದಾರೆ, ನಾವು ಯಾವುದನ್ನು ಕೂಡ ಹೊರಗಡೆ ಹೇಳಿಲ್ಲ. ಮತ್ತಾಗಾದ್ರೆ ಇವ್ರು ಇಷ್ಟೂ ದಿವಸ ಅಲ್ಲಿ ಹಂಗಾಗಿದೆ ಹಿಂಗಾಗಿದೆ, ಆ ವಿಚಾರ ಬಂತು ಈ ವಿಚಾರ ಬಂತು, ದರ್ಶನ್ ತಪ್ಪೊಪ್ಪಿಗೆ ಕೊಟ್ರಂತೆ, ಮತ್ತೊಂದಂತೆ ಮಗದೊಂದಂತೆ, ಕೋರ್ಟ್ ಮುಂದೆನೇ ಹೇಳಿಲ್ಲ ಇಲ್ಲಿವರೆಗೂ ಕೂಡ. ಇವ್ರ ಮುಂದೆ ಹೇಳ್ದವ್ರು ಯಾರು? ನಾನು ಯಾಕೆ ಒಬ್ಬ ಜರ್ನಲಿಸ್ಟ್ ಅನ್ನೋದನ್ನ ಮರೆತು ಈತನನ್ನು ಏಕವಚನದಲ್ಲಿ ಮಾತಾಡಿಸ್ತೀವಿ ಅಂತಂದ್ರೆ, ದರ್ಶನ್ ಇನ್ನು ಆರೋಪಿ, ಆರೋಪ ಸಾಬೀತಾಗಿಲ್ಲ. ಆತ ಲಕ್ಷಾಂತರ ಏನೋ ಅಭಿಮಾನಿಗಳ ಸೆಲೆಬ್ರಿಟಿ, ಅಭಿಮಾನವನ್ನು ಇರಿಸ್ಕೊಂಡಿರುವಂಥದ್ದು. ಕೆಲವರು ಅವನ ಪಾಲಿಗೆ ದೇವರು ಅನ್ಕೊಂಡ್ಬಿಟ್ಟಿದ್ದಾರೆ. ಆರೋಪ ಸಾಬೀತಾದ್ಮೇಲೆ ನೀನೊಬ್ಬ ಕೊಲೆಗಾರ, ಹೋಗಿ ನೇಣಿಗೆ ಅಂತ ಜಡ್ಜ್ ಹೇಳಿ ತೊಂದರೆ ಇಲ್ಲ. ಆದ್ರೆ ಇನ್ನು ಆರೋಪ ಸಾಬೀತಾಗೋದಕ್ಕೆ ಮುಂಚೆನೆ ಕೇವಲ ಎಫ್ ಐ ಆರ್ನ ಇಟ್ಕೊಂಡು ಅವನು ಇವನು ಗೂಂಡ, ಅವನ ಏನೋ ಬೆನ್ನಿನ ಕೆಳಗಡೆ ಕೊಬ್ಬು ಶೇಖರಣೆ ಆಗಿದೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ ಅಂತ ಗಾಂಚಲಿ ಮಾತು ಮಾತಾಡ್ದವನಿಗೆ ನಾವಿನ್ ಹಿಂಗ್ ಮಾತಾಡಕ್ಕಾಗತ್ತೆ? ಪೊಲೀಸ್ನವ್ರು ಹೇಳ್ತಾ ಇದ್ದಾರೆ, ಲಾಯರ್ ಹೇಳ್ತಾ ಇದ್ದಾರೆ, ನಾವ್ ಯಾವ ಮಾಹಿತಿನೂ ಆಚೆ ಕೊಟ್ಟಿಲ್ಲ. ಹಾಗಾದ್ರೆ ಇಷ್ಟೆಲ್ಲ ಸುಳ್ಳು ಮಾಹಿತಿಗಳನ್ನ ಈತ ಹೇಳ್ತಾ ಇದ್ದಾನಲ್ಲ, ಸರ್ಕಾರ ಇವ್ರ ಮೇಲೆ ಕ್ರಮ ತಗೋಬಾರ್ದ? ನೋಡಿ ಇಲ್ಲಿ ನೋಡಿ ಇಲ್ಲಿ ಕಾಣುತ್ತೆ, ಕಾರ್ತಿಕ್ ಶೆಡ್ ನಲ್ಲಿ ಕೆಲಸ ಮಾಡುತ್ತಿದ್ದ ವ್ಯಕ್ತಿ ದರ್ಶನ್ ಸೂಚನೆ ಮೇಲೆ ಸರೆಂಡರ್ ಆಗಿದ್ದ. ಇವನು ಹಿಂದಕ್ಕೆ ಏನ್ ಮಾಡಿದ್ದ ಅಂತ ತೋರಿಸ್ತಾರೆ ಇಲ್ಲಿ. ದರ್ಶ್ ಇವನು ದೀಪಕ್ ದರ್ಶನ್ಗೆ ಆಪ್ತ, ಕೊಲೆಯಲ್ಲಿ ಭಾಗಿ, ದರ್ಶನ್ ಕೇಳಿದಂತೆ ಮೂವರಿಗೆ ಐದು ಲಕ್ಷ ಹಣ ಕೊಟ್ಟಿದ್ದ, ಕೊಟ್ಟಿದ್ದನಂತೆ ಇಲ್ಲ, ಕೊಟ್ಟಿದ್ದ ತೀರ್ಪು ಇವನು ಕೊಟ್ಬಿಟ್ಟ ಜಡ್ಜು. ಇವನು ದೀಪಕ್ ಐದೈದು ಲಕ್ಷ ಕೊಟ್ಟಿದ್ದ ಅಂತ ಆರೋಪಿ ಅಲ್ಲಿ ಹದಿಮೂರು ಅಂತ ನಂಬರ್ ತೋರಿಸ್ತಾ ಇದ್ದಾರೆ ಇವರೇನೆ. ಆರೋಪಿ, ಆರೋಪ ಸಾಬೀತಾಗಿರುವಂತ ಅಪರಾಧಿ ಅಲ್ಲ, ಆರೋಪಿ ನಂಬರ್ ಹದಿಮೂರು ಐದೈದು ಲಕ್ಷ ಹಣವನ್ನ ಕೊಟ್ಟಿದ್ದ. ಇಲ್ಲಿ ಹೇಳ್ಬೇಕಿತ್ತು ಇವರು, ಇವರ ಮೇಲಿರುವಂತ ಆರೋಪಗಳೇನು ಅಂತ ಹೇಳ್ಬೇಕಿತ್ತು. ಐದೈದು ಲಕ್ಷ ಹಣ ಕೊಟ್ಟಿದ್ದಂತ ಇವರೇ ತೀರ್ಪು ಕೊಟ್ಬಿಟ್ರು. ಏನ್ ಸರ್ಕಾರ, ನ್ಯಾಯಾಂಗ ವ್ಯವಸ್ಥೆ ಎಲ್ಲವೂ ಕೂಡ ಇವರ ಅಪ್ಪನ ಮನೆ ಆಸ್ತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಮುಂದೆ ಕೇಳಿ, ಮುಂದೆ ಕೇಳಿ, ಮುಂದೆ ಕೇಳಿ ಒಂದು ಮಾತನ್ನ.
ಬೇಡಿ.
ನಾನು ಮೀಡಿಯಾ ಮುಂದೆ ಮಾತಾಡಿಲ್ಲ, ಪೊಲೀಸ್ ಅಧಿಕಾರಿಗಳ ಮೀಡಿಯಾ ಮುಂದೆ ಮಾತಾಡಿಲ್ಲ. ಆ್ಯಕ್ಚುಲಿ ಅವ್ರು ಹೇಳಕ್ಕೆ ಹೊರಟಿದ್ದೇನೆಂದರೆ ಮೀಡಿಯಾ ಮುಂದೆ ಮಾತಾಡ್ತಾ ಇರೋರು ನೀವು ಅಂತ. ದರ್ಶನ್ ಪರ ವಕೀಲರು ಮಾಧ್ಯಮದ ಮುಂದೆ ಹಾಜರಾಗಿ ಮಾತಾಡ್ತಾ ಇದ್ದಾರೆ ಹೊರತು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರು ಮೀಡಿಯಾಗೆ ಮಾತಾಡಿಲ್ಲ, ಪೊಲೀಸ್ ಅಧಿಕಾರಿಗಳು ಮೀಡಿಯಾಗೆ ಮಾತಾಡಲಿಲ್ಲ.
ದರ್ಶನ್ ಪರ ವಕೀಲರು ಮೀಡಿಯಾಗೆ ಮಾತಾಡಿದ್ರೆ ದರ್ಶನ್ ವಿರುದ್ಧವಾಗಿ ಇವ್ರು ಮಾತಾಡೋ ತರ ದರ್ಶನ್ ಪರ ವಕೀಲರು ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾರ? ಮೀಡಿಯಾದವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ದರ್ಶನ್ ಪರ ವಕೀಲರು ಹೇಳ್ಬೋದು. ಹಾಗಿದ್ರೆ ಈತನಿಗೆ ಸುದ್ದಿ ಕೊಟ್ಟವ್ರು ಯಾರು ನೋಡೋಣ ಇರಿ.
ಮೀಡಿಯಾಗೆ ಮಾತಾಡಿರುವ ಏಕೈಕ ಪೊಲೀಸ್ ಅಧಿಕಾರಿ ಯಾರಂದರೆ ಪೊಲೀಸ್ ಕಮಿಷನರು. ಅದು ತಮ್ಮ ವೀಕ್ಲಿ ಬ್ರೀಫಿಂಗ್ನಲ್ಲಿ ವೀಕ್ಲಿ ಬ್ರೀಫಿಂಗ್ನಲ್ಲಿ
ಇದು ಕೂಡ ತುಂಬಾ ಇಂಪಾರ್ಟೆಂಟ್. ವೀಕ್ಲಿ ಬ್ರೀಫಿಂಗ್ನಲ್ಲಿ ಪೊಲೀಸ್ ಕಮಿಷನರ್ ಮಾತಾಡಿದ್ದು ಎಷ್ಟು ಬೇಕೋ ಅಷ್ಟು ಮಾತಾಡಿದ್ದಾರೆ. ಪೊಲೀಸ್ ಕಮಿಷನರ್ ಇಲ್ಲಿವರೆಗೂ ಕೂಡ ದರ್ಶನ್ ಆರೋಪವನ್ನು ಒಪ್ಕೊಂಡ್ಬಿಟ್ರು, ದರ್ಶನ್ ಕಾಲಿಡ್ಕೊಂಡ್ಬಿಟ್ರು, ದರ್ಶನ್ ಏನೋ ಅದ್ಯಾವುದೋ ಶೆಡ್ಡಲ್ ಮರ್ಡರ್ ಮಾಡಿದ್ರು, ಇನ್ಯಾರು ಮಾಡಿದ್ರು, ಇನ್ಯಾರೋ ಹೊಡೆದಿದ್ರು, ಹೇಳಲಿಲ್ಲ ಕಮಿಷನರ್ ಇಲ್ಲಿವರೆಗೂ. ಈತನಿಗೆ ಹೇಳಿದ್ರು ಯಾರಂಗಾದ್ರೆ? ಯಾವ ಪೊಲೀಸ್ ತನಿಖೆಯಲ್ಲಿ ಕಂಡು ಬಂತು? ದರ್ಶನ್ ಅಭಿಮಾನಿಗಳನ್ನ ರೊಚ್ಚಿಗೆಳಿಸುವಂತ ಕೆಲಸವನ್ನ ಆ ಮೂಲಕ ದರ್ಶನ್ ಅಭಿಮಾನಿಗಳ ಮೂಲಕ ಅವರ ಕೋಪವನ್ನ ಉದ್ರಿಕ್ತಗೊಳಿಸಿ ಇಲ್ಲಿ ಅಶಾಂತಿಯನ್ನ ಮೂಡಿಸಿ ಬೈ ಚಾನ್ಸ್ ಅದ್ರ ಮೂಲಕ ಏನಾದ್ರು ತಮ್ಮ ಮೇಲೆ ದಾಳಿನೋ ತಮ್ಮ ಸ್ಟೇಜ್ ಏನೋ ಸ್ಟುಡಿಯೋ ಮೇಲೆ ದಾಳಿನೋ ಮಾಡಿಸ್ಕೊಂಡು ಹೀರೋಗಳಾಗುವಂತಹ ವ್ಯವಸ್ಥೆ ಇದು ಇವ್ರದ್ದು. ದರ್ಶನ್ಗೆ ಮತ್ತಷ್ಟು ಕೆಟ್ಟ ಹೆಸರು ತರುವಂಥದ್ದು, ಅವ್ರ ಅಭಿಮಾನಿಗಳು ರೊಚ್ಚಿಗೇಳ್ತಾರೆ, ಹೊಡಿತಾರೆ, ಗುಂಡಾಗಳು ಅಂತ ಹೇಳಿಸುವಂತಹ ಈ ಕೆಟ್ಟ ಪ್ರಯತ್ನ ಇದು. ದರ್ಶನ್ ಅಭಿಮಾನಿಗಳು ದಯಮಾಡಿ ಶಾಂತಿಯನ್ನ ಕಾಪಾಡಬೇಕು, ಈತನ ಮೇಲೆ ಕಾನೂನು ಹೋರಾಟವನ್ನ ಮಾಡಬೇಕು, ಡೆಫರ್ಮೇಷನ್ ಕೇಸ್ ಹಾಕ್ಬೇಕು. ಎಷ್ಟು ಸುಳ್ಳು ಹೇಳ್ತಾನೆ, ಇಲ್ಲೇ ಸಿಕ್ಕಿ ಬೀಳ್ತಾ ಇದೆ, ಇಲ್ಲೇ ಸಿಕ್ಕಿ ಬೀಳ್ತಾ ಇದೆ. ಈ ಮಾಧ್ಯಮದವರ ಯೋಗ್ಯತೆ ಏನು ಅಂತ ಇನ್ನೊಬ್ರು ಮತ್ತೆ ಮಾತಾಡ್ತಾರೆ, ನಾನು ತೋರಿಸ್ತೀನಿ, ಕೇಳಿಸ್ಕೊಳ್ಳಿ.
ಅವ್ರು ಹೇಳೋ ತನಿಖೆ ನಡೀತಾ ಇದೆ, ಇಷ್ಟು ಜನನ ವಶಕ್ಕೆ ಪಡ್ಕೊಂಡಿದ್ದೀವಿ, ಇಷ್ಟು ಸಾಕ್ಷಿಗಳಿದ್ದಾವೆ, ಆ ತನಿಖೆ ನಡೀತಾ ಇದೆ, this is an ongoing process, ಇದಕ್ಕಿಂತ ಜಾಸ್ತಿ ಏನು ಕೇಳಬೇಡಿ ಅಂತಾರೆ ಕಮಿಷನರು. ಮೀಡಿಯಾಕ್ಕೆ ಎಲ್ಲಿಂದ ಮಾಹಿತಿ ಹೋಗುತ್ತೆ ಅಂತ.
ಕಮಿಷನರ್ ಕೇಳ್ತಾರೆ, this is an on online going process ಅಂತ. ಇವು ಹೇಳ್ತಾನೆ ಕ್ಷಣ ಕ್ಷಣದ ಸುದ್ದಿ, ಬ್ರೇಕಿಂಗ್ ನ್ಯೂಸ್, ಬ್ರೇಕಿಂಗ್ ನ್ಯೂಸ್, ಇದಕ್ಕಿಂತ ಹೆಚ್ಚಾಗಿ ಏನೂ ಕೇಳಬೇಡಿ ಅಂತ ಕಮಿಷನರ್ ಹೇಳ್ತಾರೆ. It's an ongoing process.